Hello guys, welcome back my new vlog.
Good morning, ಶುಭ ಮುಂಜಾನೆ. ಇವತ್ತಿನ ಲಾಗ್ ಎಂತ ಅಂತ ಹೇಳಿದರೆ, ಇವತ್ತು ಮತ್ತು ನಾಳೆ ನಮ್ಮ ಗ್ರಾಮದ ಜಾತ್ರೆ ಇದೆ. ಹಾಗೆ ಯಾರು ಕೂಡ ನೋಡಿರಲಿಕ್ಕಿಲ್ಲ, ಈ ಜಾತ್ರೆ ರೇರ್ ಇರೋದು. ಹಾಗೆ ಎಂತ ಅಂತ ನೋಡುವ, ಇವತ್ತಿನ ಲಾಗಲ್ಲಿ ನಾನು ತೋರಿಸ್ತೇನೆ. ಈವ್ನಿಂಗಿಂದ ಜಾತ್ರೆ ಸ್ಟಾರ್ಟ್, ಎಲ್ಲ ಕೂಡ ಅಪ್ಪ ನೋಡ್ಕೊಳ್ಳೋದು. ಬನ್ನಿ, ಈಗ ನಾವು ಲಾಗ್ ಸ್ಟಾರ್ಟ್ ಮಾಡುವ. ಬೇಗ ಕಾಫಿ ಕುಡಿದು ಚಾವಡಿ ಹತ್ರ ಹೋಗಬೇಕು. ಇವತ್ತು ಕಾಫಿಗೆ ಎಂತ ಅಂತ ಹೇಳಿದರೆ ಚಿತ್ರಾನ್ನ.
ನೋಡಿ, ನಮ್ಮ ಗದ್ದೆ ತೋರಿಸ್ತೇನೆ.
ಅಪ್ಪ ಕಾಪಾಡನವರಿಗೆ ಪಟ್ಟಿ ಕೊಡ್ತಾರೆ, ಹೇಗೆ ಕೊಡ್ತಾರೆ ಅಂತ ನೋಡಿ.
ನಾಗಬಾಣ ಬಿರಿಯರ ಪಟ್ಟಿ ಕೊರ್ಪುಣೆ. ಐಕೆ ಫುಲ್ ಪಾಡ್ನತ್ತು car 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 ಕೈಕ್ ಆಂಚ ಆಂಚ ಫುಲ್ ಪಾಡ್ದು ದೆಕ್ಕು ಪೊರ್ಲು ಬುಕ್ಕ ಎಣ್ಣೆ ಮೀಟ್ ಪೊರ್ಲು ಉದ್ದು ಪೊಯ್ಯಡು ನೀರ ಎಣ್ಣೆ ಕೊಡು ಕೊಡು ಆಯ್ ಕಾಪಾಡಿ ಕಲ್ಪನೆ ತರಕ ಅಂಚ.
ಪಟ್ಟ ಚವಟ್ಟ ಹೂಕಾಡದ ಬೇನೆ ಎಂಕಲ.
ಇದು ನಾಗನಿಗೆ ಇಷ್ಟವಾದ ಕೇದಗೆ ಹೂ.
ಅಲ್ಲಿ ಅಲ್ಲಿ.
ಗದ್ದೆ ಉಳುಮೆ ಮಾಡಲಿಕ್ಕೆ ಟ್ರ್ಯಾಕ್ಟರ್ ಬಂದಿದೆ. ಕಾಪಾಡನವರು ಸುಣ್ಣದ ನೀರಿನಿಂದ ಗದ್ದೆಯ ಸೈಡನ್ನು ಡಿಸೈನ್ ಮಾಡ್ತಾ ಇದ್ದಾರೆ.
ಸಾರಿ ಗಾಯ್ಸ್, ನನಗೆ ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನಾನು ಈವ್ನಿಂಗ್ ಲಾಗ್ ಕಂಟಿನ್ಯೂ ಮಾಡಿದ್ದೆ ಫ್ರೆಂಡ್ಸ್ ಒಟ್ಟಿಗೆ. ಅವರು ಬಂದದ್ದು ಒಂದು 4 ಗಂಟೆ ಆಗಿದೆ ಮನೆಗೆ ಬರುವಾಗ. 3 ಜನ ಫ್ರೆಂಡ್ಸ್ ಮತ್ತು ಒಬ್ಬಳ ಅಪ್ಪ ಬಂದಿದ್ದಾರೆ. ಹಾಗೆ ನೆಕ್ಸ್ಟ್ ನಾನು ಲಾಗ್ ಕಂಟಿನ್ಯೂ ಮಾಡ್ತೇನೆ, ನೋಡಿ ನನ್ನ ಲಾಗ್. ಹಾಗೆ ಈವ್ನಿಂಗ್ ಕಾಫಿಗೆ ಪಾನಿಪುರಿ ತಿಂದ್ವಿ.
ಬಾಗು ಬಾಗು.
ಪರವಾಗಿಲ್ಲ, ಜಾಗಿ ಮಾಡಿ ಒಮ್ಮೆ.
ಹಾ, ನಮ್ಮ ದೊಡ್ಡಣ್ಣ,
ದೊಡ್ಡಣ್ಣ ತಾತ.
ತಾತ. ತಿನ್ನೀಗ. ರಿವ್ಯೂ ಹೇಗಿತ್ತು?
ಅದ್ರಲ್ಲೇ ಇರ್ಲಿ ಆಯ್ತು ಇದಕ್ಕೆ.
ಚೆನ್ನಾಯ್ತಾ?
ಅದ್ರಲ್ಲೇ ಇರ್ಲಿ ಆಯ್ತಾ? ಇದ್ರಲ್ಲಿ ಜಾಗ ಇಲ್ಲ.
ಅಯ್ಯೋ, ತಿಂದು ಕೂಡ ಆಯ್ತು.
ಮಾಡು, ವ್ಲಾಗ್ ಮಾಡು ಅಂತಂದ್ರೆ ಇವಳು ಎರಡ್ ಮೂರ್ ಬೆಡ್ಶೀಟ್ ಹಚ್ಕೊಂಡಿರ್ತಾಳೆ, ಅನ್ವಿತಂಗ್ ಮಾಡಕ್ ಕೊಡ್ತಾಳೆ ಅಂತ.
ಸೈಲೆಂಟ್ ಲಾಗ್ ಇದು.
ಸ್ವಲ್ಪ ಹಾಕ್ತಿದೆ.
ಇದು ಲಾಗ್ ಸೈಲೆಂಟ್ ಲಾಗ್, ಯಾರು ಮಾತಾಡುದಿಲ್ಲಂತೆ ಅಲ್ಲ ಅನ್ವಿತಾ?
ಗೊತ್ತಿಲ್ಲ.
ಹೌದು.
ಪಾಪ ಮೌನವ್ರತ,
ಹಂಗೆ ಹಾಕು.
ಇಲ್ಲ, ನಾನ್ ಬಾಯ್ಬಡ್ಕಿ ಮಾತಾಡ್ತೀನಿ.
ತಿನ್ನೋದ್ರಲ್ಲಿ ಬಿಸಿ.
ಚಂದ ಉಂಟಲ್ಲ ಭಾವನಾ ಪಾನಿಪುರಿ?
ಸೂಪರ್.
ಚೆನ್ನಾಗೈತೆ. ಚಂದ ಉಂಟಾ? ಹಾ, ಚೆನ್ನಾಗೈತೆ. ಹಾ. ಸ್ನ್ಯಾಕ್ ಏನ್ ಮಾತಾಡ್ತಾ ಇಲ್ಲ?
ಮೌನವ್ರತ.
ನೀನೇ ಮಾತಾಡ್ತಿದ್ಯಲ್ಲ, ಮತ್ತೆ ಅವರೆಂತಕ್ಕೆ ಮಾತಾಡುದು?
ಕಾಫಿ ಎಲ್ಲ ಕುಡಿದು ಫಂಕ್ಷನ್ ಹತ್ತಿರ ಹೋಗ್ತಾ ಇದ್ದೇವೆ.
ಅಷ್ಟೇ.
ಎಂತ ಹೇಳಿದ್ಯಾ?
ಹೇಳಿ.
ಹೋಯ್ತಾ ಇದೀವಿ. ಹೋಗುವ ಹೋಗುವ.
ಹಾಯ್ ಹಾಯ್.
ಹಾ.
ಹೋಗುವ ಬನ್ನಿ.
ಫಂಕ್ಷನ್ ಉಂಟು, ಹಾಗೆ ಹೋಗುದು.
ಬಾಯ್ ಬಾಯ್. ಹೋಗುವ ನಾವು.
ಬಂದಿಲ್ಲ.
ಎಲ್ಲ ಬ್ಯಾಟ್ರಿ.
ಇದು ನಮ್ದು ಪಟ್ಟದ ಚಾವಡಿ.
ಒಮ್ಮೆ ಅಂಚೆನೆ ಗೋಡೆ ಪೂರ ಹೂವೇ ಸಾರನೆ ಮಾತ್ರ ಪೋಯಿನಾಗ ಬೈತೆ.
ಲಕ್ಷದೀಪೋತ್ಸವಕ್ಕೆ ಇವರೆಲ್ಲರೂ ಕೋಲ್ತುರಿ ಮಾಡ್ತಾ ಇದ್ದಾರೆ. ಹೇಗೆ ಕೋಲ್ತುರಿ ಮಾಡುದಂತೇಳಿ ನೋಡ್ಕೊಂಬನ್ನಿ. ಕೋಲ್ತುರಿ ಹೇಗೆ ಮಾಡುದಂತ ಹೇಳಿದರೆ, ಬಿದಿರಿನ ಕೋಲಿಗೆ ಕೋಲ್ತುರಿಯ ಬಟ್ಟೆಯನ್ನು ಸಣ್ಣದಾಗಿ ಕಟ್ ಮಾಡಿ ಸುತ್ತಿಸ್ತಾರೆ. ನೆಕ್ಸ್ಟ್ ಅದನ್ನು ತೆಂಗಿನೆಣ್ಣೆಗೆ ಮುಳುಗಿಸಿ ಇಡ್ತಾರೆ. ಲಕ್ಷದೀಪೋತ್ಸವದ ಮೊದಲನೇ ವಿಧಾನ, ಎಲ್ಲ ಕೋಲ್ತುರಿಯನ್ನು ದೈವದ ಮುಂದೆ ಇಟ್ಟು ಪ್ರಾರ್ಥನೆ ಮಾಡುವುದು. ನೆಕ್ಸ್ಟ್ 5 ಕೋಲ್ತುರಿಯನ್ನು ಪಟ್ಟದ ಚಾವಡಿಯ ಮುಂದೆ ಬೆಳಗಿಸಿ ಪ್ರಾರ್ಥನೆ ಮಾಡ್ತಾರೆ.
ಮಾಡಿ.
ನೆಕ್ಸ್ಟ್ ಉಳಿದ ಕೋಲ್ತುರಿಯನ್ನು ತೆಗೆದುಕೊಂಡು ಹೋಗ್ತಾರೆ.
ಹೋಗಿ.
ಕೋಲ್ತುರಿ ಎಲ್ಲ ತೆಗೆದುಕೊಂಡು ಹೋಗಿ ನಾಗನಕಟ್ಟೆ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ನೆಕ್ಸ್ಟ್ ಅದನ್ನು ಬೆಳಗಿಸಿ ಗದ್ದೆಯ ಸುತ್ತ ಕುತ್ತಿಕೊಂಡು ಹೋಗ್ತಾರೆ. ಇದನ್ನೇ ಲಕ್ಷದೀಪೋತ್ಸವ ಹೇಳ್ತಾರೆ.
ತುಂಬಾ ಹೊತ್ತಾಗ್ಲಿಕ್ಕಿಲ್ವಾ ಇಡೀ ಹಚ್ಚು?
ಬನ್ನಿ ಮತ್ತೆ ಹೋಗೋಣ, ಆಯ್ತಲ್ಲ ಭಾವನಾ.
ಆಗ್ಲಿಲ್ಲ, ಫುಲ್ ಆಗ್ಬೇಕು.
ಅಲ್ಲಿ ಇಟ್ಟು ಇಟ್ಟು ಬರ್ತೀವಿ.
ಅದು ಚಂದ ಕೆಳಗೆ ಕಾಣುವಾಗಲ್ಲ.
ಪ್ರತಿಬಿಂಬ ಕಾಣೋದು ನೀರಲ್ಲಿ.
ಎಲ್ಲ ಆಗ್ಲಿ ಮತ್ತೆ ತೆಗಿ. ನಾನು ಜಸ್ಟ್ ವಿಡಿಯೋ.
ಆ ಕಲ್ಲು ಕಟ್ಟೆ ಅಂಚನೆ ಉಂಟು. ಮೈಗಟ್ಟೆ ಉಂಟು ಬೇರೆ ಬೇರೆ ಆಗುಲ್ಲ ಅವಂಚನೆ ಉಂಟು. ಆಂಡ ಏನಂದ್ರೆ
ಎಂದ?
ಕುಟುಂಬದ ಕಾಸಲ್ಲಿ ಕುಟುಂಬದ ಈತಲ ಇತ್ತೆ ಎಂಕ್ಲ ಮೂಲು ಎಂಕ್ಲ ಮುಳ್ಳೆ ಬರಂದ್ರೆ ಎಂಜಿಲ ಮುಳ್ಳೆ ಬರಂದಿದೆ. ಎಂಗಳ ಕುಟುಂಬದ ಹೊರತು ಇತ್ತೆ ಹೊರ ಮನ ಕರಸದ ಒಂದಿರ ಅಂದ್ ಅದೇ ಹೊರ ಮಂತೆ ಅಪಗ ಒಂಜಿ 10 15 ವರ್ಷ 20 ವರ್ಷ ಆಯ್ತು ಮನ ಆತನ ಅದಕ್ಕೆ ಸರಿ ಹೊತ್ತಿನ ಕರಸದ ಹೋಗಿ ಆಯದ ಇಜ್ಜಿ ಕೊಡ್ತಾ ಅಂತ ನಾನು ಆಯದ ಸರಿ ಹುಷಾರಿ ಮದ್ದು ಕೊಟ್ಟರೆ ಕೊಡ್ತೇನೆ ಅದು ಸರಿ ಅಂತ ಏನು ಅದೇ ಭೂತಪ್ಪನ ಎಂತ ಕರಸ್ತನೆ ಕೊರ್ಪುನ
ದೂರ ದೂರ ಅಂಡ ಅಂದೆ.
ಇನ್ನೊಂಚೂರು ಮ್ಯಾಕ್ ಹೋಗು.
ಹಾ, ಇನ್ನು ಅಡ್ಡ.
ಆ ಕಡೆ ಆ ಕಡೆಗೆ.
ಈಗ ನೀವು ಕೋಲ್ತುರಿಯ ಫುಲ್ ವಿಡಿಯೋ ನೋಡ್ಕೊಂಬನ್ನಿ. ಫಂಕ್ಷನ್ ಮುಗಿಸಿ ಮನೆಗೆ ಬಂದು ಮೊಸರನ್ನ ತಿಂದ್ವಿ. ಇಷ್ಟೇ ಇವತ್ತಿನ ಲಾಗ್. ಇಲ್ಲಿಗೆ ನಾನು ಈ ಲಾಗನ್ನು ಎಂಡ್ ಮಾಡ್ತೇನೆ. ಯಾರಿಗೆಲ್ಲ ನನ್ನ ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.